ವಿಂಡ್ ಫ್ಯಾನ್ ಅಕ್ರಮ ಭಾಗ ಎಂಟು, ಖಾಸಗಿ ತಹಶೀಲ್ದಾರ್. ಭಾಗ ಏಳರಲ್ಲೂ ಕೂಡ ನಾನು ತಹಶೀಲ್ದಾರ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಅಲ್ಲಿಯ ತಹಶೀಲ್ದಾರ್ ಒಂದು ಖಾಸಗಿ ಕಂಪನಿಯ ಸಿ ಇ ಒ ರೀತಿ ವರ್ತನೆಯನ್ನು ಮಾಡ್ತಾ ಇದ್ದಾರೆ ಅಂತೇಳಿ ಅದಕ್ಕೆ ಸಂಬಂಧಪಟ್ಟಷ್ಟು ಒಂದಷ್ಟು ವೀಡಿಯೋಗಳು ಕೂಡ ನಾನು ಪ್ಲೇ ಮಾಡಿದ್ದೆ. ಸಾರ್ವಜನಿಕರು, ಸ್ವಾಮಿ ನಮಗೆ ವಿಂಡ್ ಫ್ಯಾನ್ ಹಾಗೂ ಸೋಲಾರ್ ಅಳವಡಿಕೆಯಿಂದ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಗ್ರಾಮದಲ್ಲಿ ಅಂತಂದು ಕೇಳಲಿಕ್ಕೆ ಹೋದಾಗ ತಹಶೀಲ್ದಾರ್ ಒಂದು ಮಾತು ಹೇಳ್ತಾರೆ ಅವ್ರಿಗೆ, ರೇ ಸ್ವಾಮಿ, ಇದು ಕೇಂದ್ರ ಸರ್ಕಾರದ ಯೋಜನೆ, ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಮುಖ್ಯಮಂತ್ರಿ siddaramaiah ನವರ ಮಾತನ್ನು ಕೇಳಿಕೊಂಡು ಖಾಸಗಿ ಕಂಪನಿಗಳು ಜಗಳೂರಿಗೆ ಬಂದಿದ್ದೇವೆ ಅಂತಂದೇಳಿ ತಹಶೀಲ್ದಾರ್ ಹೇಳ್ತಾರೆ. ಇದು ನಾನು ಹೇಳ್ತಿರೋ ಮಾತಲ್ಲ, ತಹಶೀಲ್ದಾರ್ ಹೇಳ್ತಿರೋ ಮಾತು. ಕಳೆದ ಎಪಿಸೋಡ್ನಲ್ಲಿ ನಾನು ಅದನ್ನು ಕೂಡ ಪ್ಲೇ ಮಾಡಿದ್ದೆ. ಸೊ ಇದೆಲ್ಲ ನೋಡ್ತಾ ಹೋದಾಗ ನನಗೆ ಒಂದು ಈ ನಮ್ಮ ಸುದ್ದಿಯನ್ನು ನೋಡಿ ಜಗಳೂರಿನ ಒಬ್ಬ ವ್ಯಕ್ತಿ ಫೋನ್ ಮಾಡ್ತಾರೆ, ಮಂಜುನಾಥ್ ಅಂತೇಳಿ. ಸರ್, ನಮಗೆ ಭಾಳಷ್ಟು ಅನ್ಯಾಯ ಆಗಿದೆ ಸರ್ ಅಂತೇಳಿ. ಏನಪ್ಪ ಅನ್ಯಾಯ ಅಂತ ಕೇಳಿದಾಗ, ನಮ್ಮ ಜಮೀನಲ್ಲಿ ವಿಂಡ್ ಫ್ಯಾನನ್ನು ಹಾಕಿದ್ದಾರೆ ಸರ್ ನಮ್ಮ ಅನುಮತಿ ಇಲ್ಲದೆ, ಮತ್ತು ನಮಗೆ ಏನು ವಿಂಡ್ ಫ್ಯಾನ್ ಹಾಕಿದ ನಂತರ ನಾವು ಕೇಳ್ಕೊಂಡ್ವಿ, ಸರ್ ಇದು ನಮ್ಮ ಜಮೀನು, ನಮಗೆ ವಿಂಡ್ ಫ್ಯಾನ್ ಹಾಕ್ಲಿಕ್ಕೆ ಅನುಮತಿ ಕೊಡ್ತಾ ಇಲ್ಲ, ನಾವು ಬೇಡ ಅಂತೇಳಿ ಕೇಳ್ಕೊಂಡ್ವಿ. ಸೊ ದೌರ್ಜನ್ಯ ಮಾಡಿ ವಿಂಡ್ ಫ್ಯಾನನ್ನು ಹಾಕಿದ್ದಾರೆ ಅಂತೇಳಿ. ಸೊ ಸೈಡು ವಿಂಡೋದಲ್ಲಿ ಪ್ಲೇ ಆಗ್ತಿದೆ ಇದೇ ವಿಂಡ್ ಫ್ಯಾನು. ಇದು ಹಿರೇಮಲ್ಲನಹೊಳೆ ಗ್ರಾಮ ಪಂಚಾಯಿತಿ ಅಂದರೆ ಸರ್ವೆ ನಂಬರ್ಗೆ ಒಳಪಡುವಂತಹ ಒಂದು ವಿಂಡ್ ಫ್ಯಾನ್. ಸೊ ಇಲ್ಲಿ ಈ ವಿಂಡ್ ಫ್ಯಾನ್ಗೆ ಒಂದಷ್ಟು ಡಾಕ್ಯುಮೆಂಟ್ಗಳು ಕೂಡ ನನ್ನ ಹತ್ರ ಇದ್ದಾವೆ. ನಾನು ಡಾಕ್ಯುಮೆಂಟ್ ಕೂಡ ನೆಕ್ಸ್ಟ್ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸರ್ವೆ ನಂಬರ್ ಒಂದೇ ಒಂದು ನಿಮಿಷ, ನಾನು ಸರ್ವೆ ನಂಬರ್ ಹೇಳ್ತಾ ಹೋಗ್ತೀನಿ ನಿಮಗೆ. ಎಸ್, ಸರ್ವೆ ನಂಬರ್ ನೂರ ನಲವತ್ತ್ನಾಲ್ಕು ಬಾರ್ ಹದಿಮೂರು survey number, Manjunath son of Chowdappa ಅಂತ ಡಾಕ್ಯುಮೆಂಟಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನಾನು. ಈ ವ್ಯಕ್ತಿಗೆ ಸಂಬಂಧಪಟ್ಟಂತಹ ಜಾಗದಲ್ಲಿ ಕ್ಲೀನ್ ಮ್ಯಾಕ್ಸ್ ಕಂಪನಿ ಒಂದು ವಿಂಡ್ ಫ್ಯಾನನ್ನು ಕಳೆದ ಒಂದೂವರೆ ವರ್ಷದಿಂದ ರನ್ ಮಾಡ್ತಾ ಇದೆ. ಇವತ್ತಿಗೂ ಕೂಡ ಆ ಜಮೀನು ಮಂಜುನಾಥ್ ಸನ್ ಆಫ್ ಚೌಡಪ್ಪ ಅವರ ಹೆಸರಿನಲ್ಲೇ ಜಮೀನು ಇರುವಂಥದ್ದು. ವಿಂಡ್ ಫ್ಯಾನ್ ಕಂಪನಿ ಏನು ಕ್ಲೀನ್ ಮ್ಯಾಕ್ಸ್ ಕಂಪನಿ ಇದೆ, ಆ ಕ್ಲೀನ್ ಮ್ಯಾಕ್ಸ್ ಕಂಪನಿ ಇದನ್ನು ಕರಾರು ಒಪ್ಪಂದ ಮಾಡಿಕೊಂಡಿಲ್ಲ, ಖರೀದಿಯನ್ನು ಮಾಡಿಕೊಂಡಿಲ್ಲ, ಯಾವುದೇ ಅಗ್ರಿಮೆಂಟನ್ನು ಹಾಕಿಕೊಳ್ಳದೆ ಅನಧಿಕೃತವಾಗಿ ವಿಂಡ್ ಫ್ಯಾನನ್ನು ಇನ್ಸ್ಟಾಲ್ ಮಾಡಿ ಈ ವ್ಯಕ್ತಿಯ ಮೇಲೆ, ಈ ಕುಟುಂಬದ ಮೇಲೆ ದೌರ್ಜನ್ಯವನ್ನು ಮಾಡಿ ಅಲ್ಲಿ ವಿಂಡ್ ಫ್ಯಾನನ್ನು ರನ್ ಮಾಡ್ತಾ ಇದೆ. ಸೊ ಆ ವ್ಯಕ್ತಿ ನನಗೆ ದೂರ ಕರೆ ಮಾಡಿ ಹೇಳ್ತಾರೆ, ಸರ್ ನಮಗೆ ಭಾರಿ ಅನ್ಯಾಯ ಆಗ್ತಿದೆ ಸರ್, ನಾವು ಯಾರನ್ನು ಕೇಳಿ ಕೂಡ ನ್ಯಾಯ ಸಿಗ್ತಾ ಇಲ್ಲ ಅಂತೇಳಿ. ಹಾಗಾಗಿ ನಾನೇ ಸ್ಥಳಕ್ಕೆ ಭೇಟಿ ಕೊಟ್ಟೆ. ಅದು ನಿಜನ ಸುಳ್ಳೋ ಇವರು ಹೇಳ್ತಾ ಇರುವಂಥದ್ದು ಅಂತೇಳಿ ಸ್ಥಳಕ್ಕೆ ಭೇಟಿ ಕೊಟ್ಟು ನಾನು ನೋಡಿದಂಥ ಸಂದರ್ಭದಲ್ಲಿ ಆ ಜಮೀನು ಇವತ್ತಿಗೂ ಕೂಡ ಮಂಜುನಾಥ್ ಅವರ ಹೆಸರಿನಲ್ಲೇ ಇದೆ, ಜಂಟಿ ಖಾತೆಯಲ್ಲಿ, ಅಣ್ಣ ತಮ್ಮಂದಿರ ಜಂಟಿ ಖಾತೆಯಲ್ಲಿದೆ. ಎರಡು ಎಕರೆ ಜಮೀನಲ್ಲಿ ಇವರು ಅರ್ಧ ಎಕರೆಯಷ್ಟು ವಿಂಡ್ ಫ್ಯಾನಿಗೆ ಬಳಸ್ಕೊಂಡಿದ್ದಾರೆ. ಆ ಏನು ವಿಂಡ್ ಫ್ಯಾನಿಗೆ ಬಳಸ್ಕೊಂಡಿದ್ದಾರೆ ಅದನ್ನು ಬದಲಾಗಿ, ಆ ಅರ್ಧ ಎಕರೆಯ ಬದಲಾಗಿ ಇವರಿಗೆ ಬೇರೆ ಕಡೆ ಎರಡು ಎಕರೆ ಜಮೀನನ್ನು ಕೊಡಿಸ್ತೀನಿ ಅಂತೇಳಿ ಕ್ಲೀನ್ ಮ್ಯಾಕ್ಸ್ ಕಂಪನಿ ಹೇಳಿದೆ. ಆದರೆ ಇದುವರೆಗೂ ಕೂಡ ಒಂದೂವರೆ ವರ್ಷ ಆದರೂ ಕೂಡ ಅವರಿಗೆ ಬದಲಿ ಜಮೀನು ಕೊಟ್ಟಿಲ್ಲ. ಸೊ ಅದಕ್ಕೆ ಪ ಸಂಬಂಧಪಟ್ಟಷ್ಟು ಒಂದು ದಾಖಲಾತಿಗಳಿದೆ ನನ್ನ ಹತ್ರ. ಈ ಬಗ್ಗೆ ನಾನಲ್ಲಿ ಸ್ಥಳಕ್ಕೆ ಹೋದಂಥ ಸಂದರ್ಭದಲ್ಲಿ ಸ್ಪಾಟ್ ರಿಪೋರ್ಟನ್ನು, ಪ್ರತ್ಯಕ್ಷ ವರದಿಯನ್ನು ಮಾಡಿದ್ದೀನಿ. ಆ ವರದಿಯನ್ನು ನೋಡ್ಕೊಂಬನ್ನಿ, ನಂತರ ಅದು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ನಾನು.
Jagalur ತಾಲೂಕಿನ ವಿಂಡ್ ಫ್ಯಾನ್ ಅಕ್ರಮಗಳ ಬಗ್ಗೆ one kannada news ನಿರಂತರವಾಗಿ ಸುದ್ದಿಯನ್ನು ಬಿತ್ತರಿಸಿದೆ. ಆ ಸುದ್ದಿಯ ಭಾಗವಾಗಿ ನಾನಿವತ್ತು ಜಗಳೂರು ತಾಲೂಕಿಗೆ ಬಂದಿದ್ದೀನಿ. ಜಗಳೂರು ತಾಲೂಕಿನ ವಿಂಡ್ ಫ್ಯಾನ್ ಅಕ್ರಮಗಳ ಬಗ್ಗೆ ಸಾಕ್ಷಾತ್ ವರದಿಯನ್ನು ಮಾಡೋದಕ್ಕೆ ನಾನು ಜಗಳೂರು ತಾಲೂಕಿಗೆ ಬಂದಿದ್ದೀನಿ. ನೀವಿಲ್ಲಿ ನೋಡ್ಬೋದು, ಜಗಳೂರು ತಾಲೂಕಿನ ಹಿರೇಮಲ್ಲನಹೊಳೆ ಗ್ರಾಮ ಸರ್ವೆ ನಂಬರ್ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ವಿಂಡ್ ಫ್ಯಾನ್ ಅಕ್ರಮವನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವೇನು ನೋಡ್ತೀರಿ, ಅದು ಅಲ್ಲಿರುವಂಥದ್ದು ಗಂಧದ ಗಿಡಗಳು, ನೂರಾರು ಗಂಧದ ಗಿಡಗಳಿದ್ದಾವೆ. ಗಂಧದ ಗಿಡ ಪಕ್ಕ ಮೆಕ್ಕೆಜೋಳದ ಫ್ಲಾಟ್ ಇದೆ. ಸೊ ಇಲ್ಲಿ ಒಂದು ವಿಂಡ್ ಫ್ಯಾನನ್ನು ಕೂರಿಸ್ಬೇಕಿತ್ತು ಕಂಪ್ನಿಯವರು, ಕ್ಲೀನ್ ಮ್ಯಾಕ್ಸ್ ಕಂಪ್ನಿಯವರು ಈ ಜಾಗವನ್ನು, ಎರಡು ಎಕರೆ ಜಾಗವನ್ನು ತೆಗೆದುಕೊಂಡು ಆ ಭಾಗದಲ್ಲಿ ವಿಂಡ್ ಫ್ಯಾನನ್ನು ಕೂರಿಸ್ಬೇಕಿತ್ತು. ಆದರೆ ಈ ಮೆಕ್ಕೆಜೋಳದ ಫ್ಲಾಟ್ ಏನಿದೆ, ಈ ಫ್ಲಾಟಲ್ಲಿ ವಿಂಡ್ ಫ್ಯಾನನ್ನು ಕೂತ್ರೆ ಪಕ್ಕದಲ್ಲಿರುವಂತಹ ಶ್ರೀಗಂಧದ ಗಿಡಗಳಿಗೆ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಖರೀದಿ ಮಾಡಿರುವಂಥ ಜಮೀನನ್ನು ಬಿಟ್ಟು ಪಕ್ಕದ ಜಮೀನಿನಲ್ಲಿ, ನನಗೇನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ ನೋಡ್ರಿ, ಇದು ಪಕ್ಕದ ಜಮೀನು, ಎರಡು ಎಕರೆ, ಇದು ಬೇರೆ ರೈತರಿಗೆ ಸಂಬಂಧಪಟ್ಟಂತಹ ಜಮೀನು. ಆ ಜಮೀನಿನಲ್ಲಿ ವಿಂಡ್ ಫ್ಯಾನನ್ನು ಕೂರಿಸಿದ್ದಾರೆ. ಸೊ ಇವರು ತಗೊಂಡಂತಹ ಜಮೀನು ಬೇರೆ, ಆದರೆ ವಿಂಡ್ ಫ್ಯಾನ್ ಕೂತಿರುವಂಥ ಜಮೀನು ಬೇರೆ. ನೀವೇನು ವಿಂಡ್ ಫ್ಯಾನ್ ನೋಡ್ತೀರಿ, ಇದು ಸಂಪೂರ್ಣವಾಗಿ ಅಕ್ರಮವಾಗಿ ಬೇರೆ ರೈತರ ಜಮೀನಲ್ಲಿ ಕೂತಿರುವಂಥ ವಿಂಡ್ ಫ್ಯಾನ್ ಇದು. ಯಾಕೆ ನಾನು ಇವತ್ತು ಜಗಳೂರು ತಾಲೂಕಿಗೆ ಬಂದಿದ್ದೀನಿ ಅಂದರೆ, ವಿಂಡ್ ಫ್ಯಾನ್ ಅಕ್ರಮ ಅನ್ನುವಂಥದ್ದು ಸಾಲು ಸಾಲಾಗಿ ಜಗಳೂರು ತಾಲೂಕಿನಲ್ಲಿ ಅಕ್ರಮ ಆಗ್ತದೆ. ಸೊ ರೈತರು ಕೂಡ ಇದ್ದಾರೆ, ಈ ಬಾ ಈ ಜಮೀನಿನ ರೈತರಿದ್ದಾರೆ. ಇವರ ಹೊಲ ಇವತ್ತಿಗೂ ಕೂಡ ಏನು ಫ್ಯಾ ವಿಂಡ್ ಫ್ಯಾನ್ ಇದೆ, ವಿಂಡ್ ಫ್ಯಾನ್ ಇರುವಂಥದ್ದು ಅವರ ಹೆಸರಿನಲ್ಲೇ ಇದೆ. ನಾನು ಅದನ್ನು ನಿಮಗೆ ಏನು ಸ್ಪಾಟಲ್ಲಿ ಇದೆ, ಸ್ಪಾಟಲ್ಲಿ ಇರೋದನ್ನ ನಾನು ತೋರಿಸ್ತಾ ಹೋಗ್ತೀನಿ. ಜಸ್ಟ್ ದಿಶಾಂಕ್ ಅಂತ ಆ್ಯಪ್ ಕೂಡ ಓಪನ್ ಮಾಡ್ತೀನಿ ನಾನು. ದಿಶಾಂಕ್ ಆ್ಯಪಲ್ಲಿ ಇಲ್ಲಿಯ ಸರ್ವೆ, ನಾನು ಎಲ್ಲಿ ಸ್ಪಾಟಲ್ಲಿ ನಿಂತಿದ್ದೀನಿ, ಸ್ಪಾಟಲ್ಲಿ ನಿಂತಿರುವಂಥದ್ದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಜಸ್ಟ್ ನೀವು ನೋಡ್ಬೋದು, ನನ್ನ ಮೊಬೈಲಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ನಾವೇನು ಸ್ಪಾಟಲ್ಲಿ ಇದ್ದೀವಿ, ಆ ಸ್ಪಾಟನ್ನ ನೂರ ನಲವತ್ನಾಲ್ಕು ಬರ ಹದಿಮೂರು ಸರ್ವೆ ನಂಬರು. ಸೊ ನಾನು ಅದನ್ನು ಪ್ರೆಸ್ ಮಾಡ್ತಾ ಹೋದೆ. ಮೋರ್ ಡೀಟೇಲ್ಸ್, ಹದಿಮೂರು ಓನರ್ಸ್. ಎಸ್, ಇವತ್ತು ಕೂಡ ಈ ನಾನೇನು ನಿಂತು ಒಂದು ಈ ವರದಿಯನ್ನು ಮಾಡ್ತಿದ್ದೀನಿ. ಮಂಜುನಾಥ್ ಬಿನ್ ಲೇಟ್ ಚೌಡಪ್ಪ, ಸರಸ್ವತಿ ಕೋಮ್ ಲೇಟ್ ಮಹಂತೇಶ್, ನಾಗರಾಜ್ ಬಿನ್ ಲೇಟ್ ಚೌಡಪ್ಪ. ಅಂದರೆ ಜಂಟಿ ಖಾತೆಯಲ್ಲಿ ಎರಡು ಎಕರೆ ಜಮೀನು ಇರುವಂಥದ್ದು. ಇದು ಹೀಗೆ ನೇರವಾಗಿ ಜಮೀನು ಬರುತ್ತೆ. ಆದರೆ ಜಮೀನು ಇವರ ಎಕರೆ, ಇವರ ಹೆಸರಲ್ಲಿ ಇವತ್ತು ಕೂಡ ಜಮೀನಿದೆ. ಈ ಭೂಮಿ ಕೂಡ ಭೂ ಪರಿವರ್ತನೆ ಆಗಿಲ್ಲ. ಆ ಸ ರೈತರಿಗೆ, ಈ ಜಮೀನಿನ ಮಾಲೀಕರಿಗೆ ಯಾವುದೇ ರೀತಿಯ ಹಣವನ್ನು ಬಂದಿಲ್ಲ. ನಾನು ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಜಮೀನಿನ ರೈತರನ್ನ ಮಾತಾಡ್ಸ್ತಾ ಹೋಗ್ತೀನಿ, ಏನು ಸಮಸ್ಯೆ ಆಗ್ತಿದೆ ಅಂತ. ಯಜಮಾನ್ರೆ, ಏನು ಸಮಸ್ಯೆ ಆಗಿದೆ ಏನು ಅಂತಂದೇಳಿ ನಿಮಗೆ?
ಸ್ವಾಮಿ, ನಮಗೆ ಏನು ನಮಗೆ ಪರಿಹಾರ ಕೊಟ್ಟಿಲ್ಲ. ನಮಗೆ ಎರಡು ಎಕರೆ ಜಮೀನು ಕೊಡ್ತೀವಿ ಅಂತ ಅವತ್ತು ಒಂದು ವರ್ಷ ಆಯಿತು ಹೇಳಿ, ಇನ್ನೂ ಕೊಟ್ಟಿಲ್ಲ. ಆ ಅಗ್ರಿಮೆಂಟ್ ಒಂದು ಚೇಂಜ್ ಮಾಡ್ಕೊಳ್ತಾ ಬರ್ತಿದ್ದಾರೆ. ಏನೋ ನಾವು ಇಲ್ಲಿ ಬಂದ್ ಮಾಡೋಕೆ ಹೋದರೆ ಜಗಳೂರು ಪೊಲೀಸ್ ಸ್ಟೇಷನ್ ಪೊಲೀಸರನ್ನ ಕರ್ಕೊಂಬಂದು ದೌರ್ಜನ್ಯ ಮಾಡಿ ನಮ್ಮ ಮೇಲೆ, ರೈತರ ಮೇಲೆ ದೌರ್ಜನ್ಯ ಮಾಡಿ ನಮಗೆ ಇದು ಮಾಡ್ತಿದ್ದಾರೆ.
ಈಗ ಈ ವಿಂಡ್ ಫ್ಯಾನ್ ಹಾಕಿದಾರಲ್ಲ, ಈ ಜಮೀನು ನಿಮ್ದ ಬೇರೆಯವ್ರದೇ ಇದು?
ನಮ್ಮದೇ ಸ್ವಾಮಿ.
ನಿಮ್ಮದೇನೆ?
ನಮ್ಮದೇ, ನಮ್ಮದೇ. ಅವ್ರಿಗೆ
ನೀವು ನೀವೇನೋ ಜಮೀನು ಅವ್ರಿಗೆ ವಿಂಡ್ ಫ್ಯಾನ್ ಅವ್ರಿಗೆ ಮಾರಿದ್ರಿ ಅಥವಾ ಅಗ್ರಿಮೆಂಟ್ ಏನಾರು ಹಾಕೊಟ್ಟಿದ್ರ ಅವರಿಗೆ?
ಮಾಡಿಲ್ಲ, ಮಾಡಿಲ್ಲ ಸ್ವಾಮಿ. ಅಗ್ರಿಮೆಂಟ್ ಅಂದರೆ ಒಂದು ಸುಮ್ಮನೆ ಅಗ್ರಿಮೆಂಟ್ ನಮ್ಮ ಹತ್ರ ಮಾಡಿಸ್ಕೊಂಡಿದ್ರು ಅವರು.
ಏನಂತ?
ನಮಗೆ ನಮಗೆ ಎರಡು ಎಕರೆ ಜಮೀನು ಕೊಡಿಸ್ತೀವಿ, ಅರ್ಧ ಎಕರೆ ನಾವು ಕೊಡ್ತೀವಿ ಅಂತೇಳಿ ಅಂತ ಮಾಡಿಸ್ಕೊಂಡಿದ್ರು.
ಓಕೆ.
ಅದಕ್ಕೆ ನಾವು ಒಪ್ಕೊಂಡಿದ್ವಿ. ಅವ್ರು ಒಂದು ವರ್ಷ ಆದ್ರೂ ನಮ್ಮ ಕಡೆ ಮಾಡಿಕೊಡ್ಲಿಲ್ಲ. ನಾವು ಇಲ್ಲಿ
ಈಗ ಈ ಈ ವಿಂಡ್ ಫ್ಯಾನ್ ಹಾಕಬೇಕಾದ್ರೆ ಜಮೀನಲ್ಲಿ ಹಾಕಕ್ಕೆ ನೀವು ಪರ್ಮಿಷನ್ ತಗೊಂಡಿದ್ರು, ನೀವು ಅರ್ಧ ಅರ್ಧ ಎಕರೆ ನೀವು ಕೊಟ್ಟಿದ್ರ ಅವ್ರಿಗೆ, ವಿಂಡ್ ಫ್ಯಾನ್ ಹಾಕಕ್ಕೆ ಕೊಟ್ಟಿದ್ರ ಅವರಿಗೆ?
ಇಲ್ಲ, ಕೊಟ್ಟಿಲ್ಲ ಕೊಟ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದರೆ ಅವರು ಒಂದು ಅದ್ರದ್ದು ತೋರಿಸ್ಬಿಟ್ಟು, ಇದು ನಾವು ನಮಗೆ ನೀವು ಅರ್ಧ ಎಕರೆ ಕೊಡ್ರಿ ನಿಮ್ಮದು, ನಿಮಗೆ ಅರ್ಧ ಎಕರೆ ಕೊಟ್ಟಿದ್ರೆ ನಾವು ಎರಡು ಎಕರೆ ಜಮೀನು ಕೊಡ್ತೀವಿ ಅಂತ ಹೇಳಿದರು ಅವರು.
ಮತ್ತೆ ಯಾಕೆ ಹಾಕಿದ್ರೆ ಬಂದಿಲ್ಲಿ?
ಎರಡು ಎಕರೆ ಜಮೀನು ಕೊಟ್ಟು ಅಲ್ಲಿಗೆ ಪೈಪ್ಲೈನ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದರು. ಅದು ಅವ್ರ ಕೈಲಿ ಮಾಡಿಸ್ಕೊಡೋಕ್ಕಾಗಲಿಲ್ಲ ಒಂದು ವರ್ಷ ಆದ್ರೂ. ಅದಕ್ಕೆ ನಾವು ಇವಾಗ ಏನು ಮಾಡಿದ್ದೀವಿ ಅಂದರೆ, ನಾವು ಕೊಡೋದೇ ಇಲ್ಲ ಅಂತ ಕೂತ್ಕೊಂಡಿದ್ವಿ.
ಹ್ಞೂ
ಕೊಡೋದೇ ಇಲ್ಲ ಅಂತ ಕೂತ್ಕೊಂಡಿದ್ವಿ. ಇಲ್ಲ, ವರ್ಷದ ಬಾಡಿಗೆ ಕಟ್ಟಬೇಕು. ತಿರ ಗಿಡ ಗಿಡ ಮರ ಎಲ್ಲ ಕಿತ್ತಾಕಿದ್ದಾರೆ ಸೈಡಲ್ಲಿ, ಕೀಳ್ಬೇಡ್ರಿ ಅಂತ ಹೇಳಿದ್ದೆ. ಐವತ್ತು ಸಾವಿರಕ್ಕೊಂದು ಗಿಡ ಆದರೆ ಕೀಳ್ರಿ, ಇಲ್ಲ ಅಂದ್ರೆ ಕೆಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದ್ದೆ. ಮರಗಳು, ಬೇವಿನ ಮರಗಳು, ಆ ಸೈಜ್ ಮರಗಳು.
ಹಾಂ.
ಅದಕ್ಕೆ ಅವ್ರು ಏನು ಮಾಡಿದ್ರು, ನೈಟ್ ನೈಟೇ ಕಿತ್ತು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ಪೊಲೀಸ್ನವ್ರು ಕರೆಸಿ ನೈಟ್ ನೈಟೇ ಕಿತ್ತು ಹೋಗಿದ್ದಾರೆ.
ಈಗ ನಿಮ್ಮ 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 ಹೊಲದ ಮೇಲೆ ನಿಮ್ಮ ಮೇಲೆ ದೌರ್ಜನ್ಯ ಮಾಡಿ ಪೊಲೀಸ್ನ ಕರೆಸಿ
ಹಾಂ, ನಮ್ಮ ನಮ್ಮ ಮೇಲೆ ದೌರ್ಜನ್ಯ, ಪೊಲೀಸ್ನವ್ರನ್ನ ಕರೆಸ್ಬಿಟ್ಟು.
ಏ ಏನಂತ ಪೊಲೀಸ್ನವ್ರು ಅಂತಾರೆ ನೀವು ಕೇಳಕ್ಕೆ ಹೋದಾಗ?
ಪೊಲೀಸ್ನವ್ರು ಏಯ್ ಏನು ಮಾಡ್ತೀರ ನೀವು, ಹಂಗೆ ಹಿಂಗೆ ಅಂತ ದೌರ್ಜನ್ಯ ಮಾಡ್ತಾರೆ ನಮ್ಮ ಮೇಲೆ.
ಹ್ಞೂ
ಕೊಟ್ಟಿದ್ದೀರಾ ಸುಮ್ಮನೆ ಇರಬೇಕು, ಅದು ಮಾಡಿಸ್ಕೊಡ್ತಾರೆ ಅವರೆಲ್ಲ, ಹಂಗೆ ಹಿಂಗೆ ಅಂತ ಪೊಲೀಸ್ನವ್ರು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ.
ಹಾಂ, ನ್ಯಾಯ ಕೇಳೋರೆ ತಹಶೀಲ್ದಾರು ಡಿ ಸಿ ಆರ್ನ ಭೇಟಿಯಾಗಿದ್ರಾ?
ನ್ಯಾಯ ಕೇಳಕ್ಕೆ ಹೋದರೆ ತಹಸೀಲ್ದಾರ್ನ ಇಲ್ಲ, ಭೇಟಿ ಆಗಿಲ್ಲ.
ಹಾಂ, ಭೇಟಿ ಆಗ್ಬೇಕಲ್ಲ ಮತ್ತೆ ಅವ್ರನ್ನ.
ಭೇಟಿ ಆದರೆ ಅವರು ಒಂದು ಮೊನ್ನೆ ಮ್ಯಾಟ್ರ್ ತಲುಸಿದೀವಿ ಅವ್ರ ಕಡೆ, ಡಿ ಸಿಗೆ, ತಹಸೀಲ್ದಾರ್ಗೆ ಅವ್ರಿಗೆ.
ಹಾಂ,
ಅವ್ರು ಬಂದಿಲ್ಲ ಮೊನ್ನೆ.
ಎಸ್ ವೀಕ್ಷಕರೇ, ಇದು ಏನೋ one kannada news ನಿರಂತರವಾಗಿ ಒಂದು ವಿಂಡ್ ಫ್ಯಾನ್ ಅಕ್ರಮದ ಬಗ್ಗೆ ನಾವೇನು ವರದಿಯನ್ನು ಮಾಡ್ತಾ ಹೋಗ್ತಿದ್ವಿ. ಆ ವರದಿಯ ಭಾಗವಾಗಿ ಇವತ್ತು ನಾನು ಸಾಕ್ಷಾತ್ ಪ್ರತ್ಯಕ್ಷ ವರದಿಯನ್ನು ಕೊಡೋಕೆ ಬಂದಿದ್ದೀನಿ. ಇದು ಇವರ ಜಮೀನು. ಸೊ ಇವರ ಜಮೀನಿನಲ್ಲಿ ಕ್ಲೀನ್ ಮ್ಯಾಕ್ಸ್ ಅನ್ನುವಂಥ ಒಂದು ಕಂಪನಿ ಅನಧಿಕೃತವಾಗಿ ವಿಂಡ್ ಫ್ಯಾನನ್ನು ಹಾಕ್ಬಿಟ್ಟು ಈ ವ್ಯಕ್ತಿ ಏನು ಆ ನ್ಯಾಯವನ್ನು ಕೇಳ್ತಿದ್ದಾನೆ, ಈ ವ್ಯಕ್ತಿಗೆ ಬೇರೆ ಕಡೆ ಎರಡು ಎಕರೆ ಜಮೀನನ್ನು ಕೊಡ್ತೀನಿ ಅಂತೇಳಿ. ಅಂದರೆ ಈ ಅರ್ಧ ಎಕರೆ ಜಮೀನನ್ನು ಕ್ಲೀನ್ ಮ್ಯಾಕ್ಸ್ ಕಂಪನಿಗೆ ಹ್ಯಾಂಡ್ ಓವರನ್ನು ಮಾಡಿದ್ರೆ ಬೇರೆ ಕಡೆ ಎರಡು ಎಕರೆ ಜಮೀನನ್ನು ಕೊಡಿಸ್ತೀನಿ ಅಂತೇಳಿ ಕಳೆದ ಒಂದು ವರ್ಷದಿಂದ ಈ ವ್ಯಕ್ತಿಯನ್ನು ಸತಾಯಿಸ್ತಿದ್ದಾರೆ. ಪೊಲೀಸ್ ಠಾಣೆಯ ಮೆಟ್ಟಲೇರಿದ್ರು ಕೂಡ ಪೊಲೀಸ್ನವರು ಈ ವ್ಯಕ್ತಿಗೆ ಒಂದು ಬೆಂಬಲವನ್ನು ಕೊಡುವಂಥ ಕೆಲಸ ಮಾಡ್ತಿಲ್ಲ, ಕಂಪನಿಯ ಪರವಾಗಿ ಕೆಲಸ ಮಾಡ್ತಿದ್ದಾರೆ. ನಾನಾಗಲೇ ಏಳನೇ ಎಪಿಸೋಡ್ನಲ್ಲಿ ಯಾವ ರೀತಿ ಖಾಸಗಿ ತಹಶೀಲ್ದಾರ್ ಅಂತ ಹೇಳಿದ್ನು, ಆ ರೀತಿ ಇಲ್ಲಿಯ ಪೊಲೀಸ್ ವ್ಯವಸ್ಥೆ ಕೂಡ ಖಾಸಗಿ ಪೊಲೀಸ್ ವ್ಯವಸ್ಥೆ ರೀತಿ ಆಗಿದೆ ಅಂತಂದ್ರಲ್ಲಿ ಎರಡನೇ ಮಾತಿಲ್ಲ. ಕ್ಯಾಮ್ರಾ ಪರ್ಸನ್ ಅನ್ವೇಷ್ ಜೊತೆ Yashwant, one Kannada news, Davanagere. S ವೀಕ್ಷಕರೇ, ನೀವು ಕೇಳಿದ್ರಲ್ಲ, ಆ ಜಮೀನಿನ ಮಂಜುನಾಥ್ ಸನ್ ಆಫ್ ಚೌಡಪ್ಪ ಅವರು ಮಾತಾಡ್ತಾ ಹೋಗ್ತಾರೆ. ಅಣ್ಣ ತಮ್ಮ ಇಬ್ಬರು, ಇಬ್ಬರ ಹೆಸರಲ್ಲಿ ಆ ಜಮೀನು ಜಂಟಿರುವಂಥದ್ದು. ನಾನು ಆ ಸ್ಥಳಕ್ಕೆ ಭೇಟಿ ಕೊಟ್ಟಿರೋ ಸಂದರ್ಭದಲ್ಲಿ ಅವ್ರು ಕೇಳಿದೆ, ನೀವು ಮನಸ್ಫೂರ್ತಿಯಾಗಿ ಒಪ್ಪಿ ಒಂದು ಜಮೀನನ್ನು ಕೊಟ್ಟಿದ್ರಾ ಅಂತ. ಸರ್, ನಾವು ಒಪ್ಪಿ ಕೊಟ್ಟಿರಲಿಲ್ಲ, ಅನಧಿಕೃತವಾಗಿ ವಿಂಡ್ ಫ್ಯಾನನ್ನು ಇನ್ಸ್ಟಾಲ್ ಮಾಡಿದರು ರಾತ್ರೋರಾತ್ರಿ ಬಂದು. ಸೊ ಅದಾದ ಬಳಿಕ ನಮಗೆ ಅವರು ಬಂದು ಅರ್ಧ ಎಕರೆ ಏನು ನಿಮ್ಮ ಜಮೀನಲ್ಲಿ ವಿಂಡ್ ಫ್ಯಾನನ್ನು ಹಾಕಿದ್ದೀವಿ, ಆ ಅರ್ಧ ಎಕರೆ ಬದಲಿ ಎರಡು ಎಕರೆ ಜಮೀನನ್ನು ಬೇರೆ ಕಡೆ ಕೊಡಿಸ್ತೀವಿ ಅಂತೇಳಿ ಮಾತನ್ನು ಕೊಟ್ಟಿದ್ರಂತೆ. ಸೊ ಮುಜೀಬ್ ಅನ್ನುವಂಥವ್ರು ಒಂದು ಕರಾರು ಪತ್ರವನ್ನು ಮಾಡಿಕೊಡ್ತಾರೆ. ಈ ಕರಾರು ಪತ್ರಕ್ಕೆ ನಯಾ ಪೈಸೆ ಬೆಲೆ ಇಲ್ಲ, ಯಾಕಂದರೆ ಇದು ರಿಜಿಸ್ಟರ್ಡ್ ಕರಾರು ಪತ್ರ ಅಲ್ಲ. ಕೇವಲ ನೂರು ರೂಪಾಯಿ ಚಾಪಾಗ ತಕ್ ಚಾಪಾಗ ತೆಗೆದುಕೊಂಡು ಯಾರ ಸಮಕ್ಷಮವೂ ಇಲ್ಲದೆ ನೋಟ್ರಿಯೂ ಆಗದೆ ಕೇವಲ ಬರೆದುಕೊಟ್ಟಂತಹ ಒಂದು ಅಗ್ರಿಮೆಂಟ್ ಕಾಪಿ. ಇದು ಯಾವಾಗ ಮಾಡಿಕೊಡ್ತಾರೆ? ಇಪ್ಪತ್ತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದಾಗುತ್ತೆ. ಸೊ ಇದಾಗಿ ಮೂರು ತಿಂಗಳಾದ್ಮೇಲೂ ಕೂಡ ಅವರಿಗೆ ಹಣವನ್ನು ಕೊಡೋದಿಲ್ಲ, ಬೇರೆ ಕಡೆ ಜಮೀನನ್ನು ಕೊಡಿಸೋದಿಲ್ಲ. ಅದಾದಮೇಲೆ ಮತ್ತೆ ಇವರು ಹೋಗಿ ಕೇಳ್ತಾರೆ. ಕೇಳೋ ಸಂದರ್ಭದಲ್ಲಿ ಮತ್ತೆ ಒಂದು ಅಗ್ರಿಮೆಂಟ್ ಮಾಡಿಕೊಡ್ತಾರೆ. ಯಾವಾಗ ಡೇಟು? ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೊಂದು ಅಗ್ರಿಮೆಂಟ್ ಮಾಡಿಕೊಡ್ತಾರೆ. ಸೇಮ್ ಯಥಾವತ್ ಏನದರಲ್ಲಿತ್ತು ಹಳೆ ಅಗ್ರಿಮೆಂಟಲ್ಲಿ ಅದನ್ನೇ ಮತ್ತೆ ಕಾಪಿ ಮಾಡಿ ಕೊಡ್ತಾರೆ. ಆದರೂ ಕೂಡ ಸಂಬಂಧಪಟ್ಟಂತಹ ಕ್ಲೀನ್ ಮ್ಯಾಕ್ಸ್ ಕಂಪನಿ ಈ ನೊಂದ ರೈತನಿಗೆ ಬದಲಿ ಜಮೀನನ್ನು ಕೊಡುವಂಥದ್ದಾಗಿರ್ಬೋದು ಅಥವಾ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡಿಲ್ಲ. ಮತ್ತೆ ಕೇಳ್ತಾರೆ ಹೋಗಿಲ್ಲ ಆ ಗ್ರಾಮಸ್ಥರು ಮತ್ತು ಒಂದಷ್ಟು ಜನ ರೈತ ಮುಖಂಡರು, ಹೋರಾಟಗಾರರು ಎಲ್ಲರೂ ಹೋಗಿ ಕೇಳ್ತಾರೆ, ಈ ರೈತನಿಗೆ ಅನ್ಯಾಯ ಆಗಿದೆ, ಅನ್ಯಾಯ ನ್ಯಾಯ ಒದಗಿಸ್ಕೊಡಿ ಅಂತ. ಮತ್ತೆ ಒಂದು ಅಗ್ರಿಮೆಂಟ್ ಮಾಡಿಕೊಡ್ತಾರೆ, ಒಪ್ಪಂದದ ಪತ್ರ ಅಂತ. ಇದರಲ್ಲಿ ಏನಿಲ್ಲ, ಫಸ್ಟ್ ಪೇಜ್ ಖಾಲಿ ಇದೆ, ಸೆಕೆಂಡ್ ಪೇಜಲ್ಲಿ ಒಂದು ಬರೀತಾರೆ ಯಾವುದೋ ಒಂದು ಸುಮ್ಮನೆ. ಯಾವಾಗ? ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತ್ಮೂರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕವರೆಗೂ ಈ ಕುಟುಂಬಕ್ಕೆ ಕೇವಲ ಅಗ್ರಿಮೆಂಟನ್ನು ಯಾವುದು ಕೂಡ ವ್ಯಾಲಿಡ್ ಇಲ್ಲದೆ ಇರತಕ್ಕಂಥ ಅಗ್ ಅಗ್ರಿಮೆಂಟನ್ನು ಮಾಡಿಕೊಡ್ತಾರೆ. ಮಾಡಿಕೊಟ್ಕೊಂಡು ಅವ್ರಿಗೆ ಯಾವುದೇ ರೀತಿಯಾದ ಸಹಾಯವನ್ನು, ಅಂದರೆ ಎರಡು ಎಕರೆ ಜಮೀನನ್ನು ಬೇರೆ ಕಡೆ ಕೊಡಿಸುವಂಥ ಕೆಲಸವನ್ನಾಗಿರಲಿ, ಅಥವಾ ಈಗ ಏನು ಆಲ್ರೆಡಿ ಫ್ಯಾನ್ ಇನ್ಸ್ಟಾಲ್ ಮಾಡಿದ್ದಾರೆ ಅಲ್ಲಿಗೆ ರೆಂಟನ್ನು ಕೊಡುವಂಥ ಕೆಲಸವನ್ನು ಕೂಡ ಕಂಪ್ನಿ ಮಾಡ್ತಾ ಇಲ್ಲ. ವೀಕ್ಷಕರೇ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಇದು P T C L land, ದಲಿತ ಸಮುದಾಯದ ವ್ಯಕ್ತಿಗೆ ಸೇರಿದಂತಹ ಲ್ಯಾಂಡ್ ಇದು. ಸೊ ಕಾನೂನು ದಲಿತರಿಗೋಸ್ಕರ ಸಾಕಷ್ಟು ಕಾನೂನುಗಳನ್ನು ತಂದಿದ್ದಾರೆ. siddaramaiah ನವರು P T C L land ಯಾವುದೇ ಕಾರಣಕ್ಕೂ ಅಕ್ರಮ ಆಗಬಾರ್ದು ಅಂತಂದೇಳಿ ಘಂಟಾಘೋಷವಾಗಿ ಹೇಳಿದ್ದಾರೆ. ಆದರೆ ಇಲ್ಲಿ ಇಷ್ಟು ಅಕ್ರಮ ಆಗ್ತಾ ಇದ್ರೂ ಕೂಡ ತಹಶೀಲ್ದಾರ್ ಆಗಿರ್ಬೋದು, ಅಲ್ಲಿಯ ರೆವೆನ್ಯೂ ಇನ್ಸ್ಪೆಕ್ಟರ್ ಆಗಿರ್ಬೋದು, ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಸೇರಿದಂತೆ ಯಾವೊಬ್ಬ ಅಧಿಕಾರಿಗಳು ಕೂಡ ಈ ವ್ಯಕ್ತಿಯ ಸಹಾಯಕ್ಕೆ ಅಥವಾ ಈ ವ್ಯಕ್ತಿಯ ಬೆಂಬಲಕ್ಕೆ ಹೋಗ್ತಾ ಇಲ್ಲ. ಕಾರಣ ಏನು ಅಂತಂದರೆ, ಈ ಮಲ್ಟಿನ್ಯಾಷನಲ್ ಕಂಪನಿ ಏನಿದೆ ಕ್ಲೀನ್ ಮ್ಯಾಕ್ಸ್, ಇಲ್ಲಿ ವಿಂಡ್ ಫ್ಯಾನ್ ಜೊತೆಗೆ ಸೋಲಾರ್ ಪ್ಲಾಂಟನ್ನು ಕೂಡ ಮಾಡ್ತಾ ಇದೆ. ಸಾಕಷ್ಟು ಅಕ್ರಮವನ್ನು, ಕೇವಲ ಒಂದಲ್ಲ ಎರಡಲ್ಲ, ಸಾಲು ಸಾಲು ಅಕ್ರಮವನ್ನು ಕ್ಲೀನ್ ಮ್ಯಾಕ್ಸ್ ಕಂಪನಿ ಮಾಡ್ತಾ ಬರ್ತಾ ಇದೆ. ಎಲ್ಲವಕ್ಕೂ ಕೂಡ ದಾಖಲೆ ಇದೆ, ದಾಖಲೆ ಇಲ್ಲದೆ ಯಾವುದೂ ಕೂಡ ಇಲ್ಲ. ನಾನು ಇಲ್ಲ ಓಪನ್ ಆಗಿ ಒಂದು ಚಾಲೆಂಜ್ ಆಗ್ತೀನಿ ತಹಶೀಲ್ದಾರ್ಗೆ. ಒಂದೂವರೆ ವರ್ಷದಿಂದ ಈ ಕ್ಲೀನ್ ಮ್ಯಾಕ್ಸ್ ಫ್ಯಾನ್ ರನ್ ಆಗ್ತಾ ಇದೆ. ಅದಕ್ಕೆ ದಾಖಲಾತಿ ಏನು ಬೇಕು ಗೊತ್ತಾ ನಿಮಗೆ? ಇಲ್ಲಿ ಜನರೇಟ್ ಆಗ್ತಿರುವಂಥ ಪವರ್ ಎಲ್ಲಿಗೆ ಸಪ್ಲೈ ಆಗುತ್ತಲ್ಲ, ಪವರ್ ಯೂನಿಟ್ ಇರುತ್ತೆ, ಎಷ್ಟು ಸಪ್ಲೈ ಆಗಿದೆ ಆ ಪವರ್ ಗ್ರಿಡ್ಗೆ, ಎಷ್ಟು ಈ ಫ್ಯಾನಿಂದ ಸಪ್ಲೈ ವಿಂಡೋ ಸಪ್ಲೈ ಪವರ್ ಸಪ್ಲೈ ಆಗಿದೆ ಅಂತೇಳಿ ತೆಗೀರಿ, ಗೊತ್ತಾಗುತ್ತೆ ಯಾವಾಗಲಿಂದ ಸಪ್ಲೈ ಆಗ್ತಿದೆ, ಏನಾಗ್ತಿದೆ ಅಂತೇಳಿ. ಇದುವರೆಗೂ ಕೂಡ ಅಲ್ಲಿ ಭೂ ಪರಿವರ್ತನೆ ಆಗಿಲ್ಲ. ಇವತ್ತಿಗೂ ಕೂಡ ಆ ಜಮೀನು ಈ ಮಂಜುನಾಥ ಸನ್ ಆಫ್ ಚೌಡಪ್ಪ ಇವರ ಹೆಸರಿಗೆ ಆ ಜಮೀನು ಇರುವಂಥದ್ದು ಜಂಟಿ ಖಾತೆಯಲ್ಲಿ. ಒಂದೂವರೆ ವರ್ಷದಿಂದ ಅಲ್ಲಿ ಫ್ಯಾನ್ ರನ್ ಮಾಡ್ತಾ ಇದ್ದಾರೆ. ಅಲ್ಲಿಂದ ಹಿರೇಮಲ್ಲನಹೊಳೆ ಸಬ್ ಸ್ಟೇಷನ್ಗೆ ಏನು ಪವರ್ ಸಪ್ಲೈ ಕೊಡ್ತಾರೆ, ಸರ್ಕಾರಿ ಗೋಮಾಳ ಜಾಗದಲ್ಲಿ ಸರ್ಕಾರಿ ಗೋಮಾಳ ಜಾಗದಲ್ಲಿ ಟವರ್ಗಳನ್ನು eleven K V thirty three K V ಟವರ್ಗಳನ್ನ ಹಾಕಿದ್ದಾರೆ. ಎಲ್ಲವೂ ಕೂಡ ಸರ್ಕಾರಿ ಜಮೀನಲ್ಲಿ ಮಾಡಿರುವಂಥದ್ದು, ಕೆರೆಗಳಲ್ಲಿ ಹಾಕಿದ್ದಾರೆ. ಸೊ ನಾನು ಮತ್ತೆ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಆ ಕೆರೆಗಳದ್ದು ತೋರಿಸ್ತೀನಿ. ಬಹುದೊಡ್ಡ ಅಕ್ರಮ ಇಡೀ davanagere ಜಿಲ್ಲೆಯಲ್ಲಿ jagaluru ತಾಲೂಕಿನಲ್ಲಿ ಆಗ್ತಿರುವಂಥ ವಿಂಡ್ ಫ್ಯಾನ್ ಅಕ್ರಮ ಇದೆಯಲ್ಲ, ಇದು ಯಾವ ದೊಡ್ಡ ಅಕ್ರಮಗಳಿಗೂ ಕೂಡ ಒಂದು ಲೆಕ್ಕ ಇಲ್ಲ. ಅಂತ ಅಷ್ಟು ದೊಡ್ಡ ಅಕ್ರಮ jagaluru ತಾಲೂಕಿನಲ್ಲಿ ನಡೀತಾ ಇದೆ. ಯಾಕೆ ಅಧಿಕಾರಿಗಳಿಗೆ ಕೇಳುವ ಹಕ್ಕಿಲ್ವಾ ನಿಮಗೆ?
ನ್ಯಾಯಾಂಗದಲ್ಲಿ ಸಂವಿಧಾನದಲ್ಲಿ ಅಧಿಕಾರಿಗಳಿಗೆ ನಿಮ್ಮದೇ ಆದ ಹಕ್ಕಿದೆ, ಹಕ್ಕನ್ನು ಯಾಕೆ ಚಲಾಯಿಸ್ತಾ ಇಲ್ಲ ನೀವು? ತಹಶೀಲ್ದಾರ್ ಹೇಳ್ತಿರ್ತಾರೆ ಅಲ್ಲಿ ಹೋದಂಥ ರೈತರಿಗೆ, ರೀ ಇದು ಕೇಂದ್ರ ಸರ್ಕಾರದ ಯೋಜನೆ, ಕೇಂದ್ರ ಸರ್ಕಾರದ ಯೋಜನೆ ಅಂತೇಳಿ. ಯಾರ ಕಿವಿಗೆ ಹೂಡ್ತಿದ್ದೀರಿ ಅಧಿಕಾರಿಗಳು ನೀವು ಅಂತಂದೇಳಿ ಪ್ರಶ್ನೆ ಮಾಡ್ತೀನಿ ನಾನು. ಖಂಡಿತವಾಗಿ ನಾನು ಇವತ್ತು ಚಾಲೆಂಜ್ ಮಾಡ್ತೀನಿ, ನೀವು ನನ್ನ ಮೇಲೆ ಕೇಸ್ ಹಾಕಿದ್ರು ಪರವಾಗಿಲ್ಲ, ಅಲ್ಲಿ ನಡೀತಿರುವಂಥ ಅಕ್ರಮಗಳಿದ್ದಾವೆ, ಅಕ್ರಮಗಳ ಬಗ್ಗೆ ಪಿನ್ ಟು ಪಿನ್ ದಾಖಲಾತಿ ಇದೆ. ಪೊಲೀಸ್ ಅಧಿಕಾರಿಯೊಬ್ಬರು ಕಾಲ್ ಮಾಡ್ತಾರೆ ಸಂಬಂಧಪಟ್ಟಂಥ ಫ್ಯಾಮಿಲಿಗೆ. ಸೊ ನಾನು ಹೆಸರನ್ನು ಹೇಳೋದಿಲ್ಲ, ಯಾಕಂದರೆ ಆಲ್ರೆಡಿ ಅಲ್ಲಿಂದ ಟ್ರಾನ್ಸ್ಫರ್ ಆಗಿ ಬೇರೆ ಕಡೆ ಹೋಗಿದ್ದಾರೆ. ಆಡಿಯೋ ಕೂಡ ನನ್ನ ಹತ್ರ ಇದೆ. ಅವರು ಅವಾಜ್ ಆಗ್ತಾರೆ ಇವರಿಗೆ, ರೇ ನಿಮ್ದೇನಿದು ಬಂದು ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಕೊಡಿ, ನೀವು ನೀವು ಫ್ಯಾನನ್ನು ಯಾಕೆ ತಡೆಗಟ್ತೀರಿ ಅಂತಂದೇಳಿ. ರೀ ಸ್ವಾಮಿ, ಅದು ಜಮೀನು ಅವರ ಜಮೀನು, ಅವರ ಜಮೀನಲ್ಲಿ ಅನಧಿಕೃತವಾಗಿ ಕ್ಲೀನ್ ಮ್ಯಾಕ್ಸ್ ಕಂಪನಿ ವಿಂಡ್ ಫ್ಯಾನನ್ನು ಹಾಕಿದೆ. ಹಾಗಾಗಿ ಅವ್ರು ಹೋಗಿ ಪ್ರಶ್ನೆಯನ್ನು ಮಾಡ್ತಿದ್ದಾರೆ, ಆ ವಿಂಡ್ ಫ್ಯಾನ್ ಕಂಪನಿಯ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ತಾರೆ ಅವರು. ನೀವ್ಯಾರು ಕೇಳಲಿಕ್ಕೆ ಅದನ್ನು? ನಿಮಗೆ ಈ ನೊಂದ ಕುಟುಂಬಕ್ಕೆ ನ್ಯಾಯ ಕೊಡಿಸೋದಾದರೆ ಅವರ ಪರವಾಗಿ ನಿಂತ್ಕೊಳ್ಳಿ. ಸೊ ಪೊಲೀಸ್ ಇಲಾಖೆಯವರು ಪ್ರತಿ ಬಾರಿ ಕೂಡ ಅಲ್ಲಿ ಸಾರ್ವಜನಿಕರು ಎದುರಿಸ್ತಿದ್ದಾರೆ, ಏ ನಿಮ್ಮ ವಿರುದ್ಧ ಕೇಸ್ ಹಾಕ್ಬಿಡ್ತೀನಿ, ನೀವೇನಿದ್ರು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟನ್ನು ಕೊಡಿ ಅಂತೇಳಿ. ಸೊ ನಾನು ಮತ್ತೆ ನೆಕ್ಸ್ಟ್ ಎಪಿಸೋಡಲ್ಲಿ ಆ ಪೊಲೀಸ್ ಕಂಪ್ಲೇಂಟ್ ಏನಿದೆ, ಪೊಲೀಸರು ಹೇಳಿರು ಹೇಳಿರುವಂತಹ ಆಡಿಯೋ ರೆಕಾರ್ಡ್ ಇರ್ಬೋದು, ಅಥವಾ ಪೊಲೀಸರಿಗೆ ಕಂಪ್ಲೇಂಟ್ ಕೊಡಿ ಕಂಪ್ಲೇಂಟ್ ಕೊಡಿ ಅಂತಿದ್ದಾರಲ್ಲ, ಮತ್ತೊಬ್ಬ ರೈತರು ಹೋಗಿ ಪೊಲೀಸ್ ಠಾಣೆಗೆ ಖುದ್ದಾಗಿ ಎಸ್ ಪಿ ಅವರಿಗೆ ಕಂಪ್ಲೇಂಟನ್ನು ಕೊಟ್ಟರು ಕೂಡ ಇದುವರೆಗೂ ಎಫ್ ಐ ಆರ್ ಆಗಿಲ್ಲ ಕಂಪನಿ ವಿರುದ್ಧವಾಗಿ. ಅದನ್ನು ಕೂಡ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಎಸ್ ವೀಕ್ಷಕರೇ, ನೋಡಿದ್ರಲ್ಲ ವಿಂಡ್ ಫ್ಯಾನ್ ಅಕ್ರಮ ಭಾಗ ಎಂಟು. ಅಂದರೆ jagaluru ತಾಲೂಕು ಅನ್ನುವಂಥದ್ದು ಯಾವ ರೀತಿಯಾಗಿದೆ ಅಂದರೆ, ಒಂದು ಕಾಲದಲ್ಲಿ ಬಳ್ಳಾರಿಯ ಗಣಿದಣಿಗಳು ಯಾವ ರೀತಿಯಾಗಿ ಗಣಿಯನ್ನು ಲೂಟಿ ಮಾಡಿದ್ರು, ಆ ರೀತಿಯಾಗಿ ದೊಡ್ಡ ದೊಡ್ಡ ಬೃಹತ್ ವಿಂಡ್ ಫ್ಯಾನ್ ಕಂಪನಿಗಳು, ಸೋಲಾರ್ ಕಂಪನಿಗಳು ಇಲ್ಲಿಯ ಜಮೀನನ್ನು ಲೂಟಿ ಮಾಡ್ತಾ ಇದ್ದಾವೆ. ಯಾವುದೇ ರೈತನ ಅನುಮತಿಯನ್ನು ಇಲ್ಲದೆ ಜಮೀನುಗಳಲ್ಲಿ ವಿಂಡ್ ಫ್ಯಾನ್ಗಳನ್ನು ಅಳವಡಿಕೆ ಮಾಡ್ತಿದ್ದಾರೆ, ವಿದ್ಯುತ್ ಕಂಬಗಳನ್ನು ತೆಗೆದುಕೊಂಡು ಹೋಗ್ತಿದ್ದಾರೆ, ಎಲ್ಲವನ್ನೂ ಮಾಡ್ತಿದ್ದಾರೆ. ಯಾರನ್ನ ಕೇಳಿದ್ರು ಕೂಡ ಅದಕ್ಕೆ ಉತ್ತರ ಇಲ್ಲ. ನಿನ್ನೆ ಸ್ವಾರಸ್ಯಕರ ಅನ್ಸುತ್ತೆ ನಿಮಗೆ, ಜಗಳೂರಲ್ಲಿ ಒಬ್ರು ಹೇಳ್ತಾ ಇದ್ರು, ಸರ್ jagaluru ತಾಲೂಕಿಗೆ ಆಫೀಸರ್ಗಳು ಬರಲಿಕ್ಕೆ ಮಿನಿಟನ್ನು ಕೇಳ್ತಾರೆ, ಶಾಸಕರ ಮಿನಿಟನ್ನು ಅಂತೇಳಿ. ನೀವು ಎಷ್ಟು ಲಕ್ಷನಾರ ಕೇಳಿ ಕೊಡ್ತೀವಿ ನಾವು, jagaluru ತಾಲೂಕು ಬೇಕು ಅಂತ. ಯಾಕಂದರೆ ಇದು ಒಂಥರ ಚಿನ್ನದ ಮೊಟ್ಟೆ ಇಡುವಂಥ ಕೋಳಿ jagaluru ತಾಲೂಕು ಅನ್ನುವಂಥದ್ದು. ಸೊ ಅಲ್ಲಿ ಬಂದರೆ ಇವರು ಇಪ್ಪತ್ತು ಲಕ್ಷ ಹಾಕಿದ್ರೆ ನಲ್ವತ್ತು ಲಕ್ಷ ದುಡಿಬೋದು ಕೇವಲ span of one or two ಮಂತ್ಸಲ್ಲಿ. ಅಷ್ಟರ ಮಟ್ಟಿಗೆ ಅಕ್ರಮ jagaluru ತಾಲೂಕಿನಲ್ಲಿ ನಡೀತಾ ನಡೀತಾ ಇದೆ, ಕೇವಲ ವಿಂಡ್ ಫ್ಯಾನ್ ಮತ್ತು ಸೋಲಾರ್ ಪ್ಯಾನೆಲ್ಗಳಿಂದ. ಸೊ ಇಷ್ಟು ಅಕ್ರಮ ನಡೀತಾ ಇದ್ರು ಕೂಡ ಯಾವೊಬ್ಬ ಅಧಿಕಾರಿಗಳು ಕೂಡ ಅಕ್ರಮ ತಡೆಗಟ್ಟಲಿಕ್ಕೆ ಮುಂದಾಗ್ತಾ ಇಲ್ಲ. ನಾನು ಬೇಕಾದ್ರೆ ಅಧಿಕಾರಿಗಳು ಚಾಲೆಂಜ್ ಮಾಡ್ತೀನಿ, ನಾನು ದಾಖಲಾತಿಗಳನ್ನು ಕೊಡ್ತೀನಿ, ಸ್ಪಾಟಿಗೆ ಕರೆದುಕೊಂಡೋಗಿ ಎಲ್ಲೆಲ್ಲ ಅಕ್ರಮ ಆಗಿದೆ, ಏನೇನು ಅಕ್ರಮ ಆಗಿದೆ ನಾನು ತೋರಿಸ್ತಾ ಹೋಗ್ತೀನಿ. ನನ್ನ ಜೊತೆ ಬರೋದಾದರೆ ನಾನು ಇವತ್ತವರೆಗೂ ಯಾರು ತಹಶೀಲ್ದಾರ್ ಕೇಳಲಿಕ್ಕೆ ಹೋಗಿಲ್ಲ, ಯಾಕಂದರೆ ಅವ್ರು ಏನು ಕೇಳಿದ್ರು ಹಾರಿಕೆ ಉತ್ತರವನ್ನು ಕೊಡ್ತಾರೆ. ಈಗ ಒಂದು ತಿಂಗಳ ಕೆಳಗಡೆ ನಮ್ಮ ವರದಿಗಾರರು ಹೋಗಿ ಮಾತಾಡ್ಸಿದ್ರು, ಆಗಲೂ ಕೂಡ ಕ್ರೆಡಲ್ ಮೇಲೆ ಒಂದು ಗೂಬೆಯನ್ನು ಕೂರಿಸಿ ಕ್ರೆಡಲ್ ಅವರು ಅನುಮತಿ ಕೊಟ್ಟಿದ್ದಾರೆ ಅಂದರೆ ಕ್ರೆಡಲ್ ಮೇಲೆ ಗೂಬೆ ಕೂರಿಸಿ ಸುಮ್ಮನೆ ಆಗಿದ್ದಾರೆ. ಸೊ ಇದು ಭಾಗ ಎಂಟರಲ್ಲಿ ಇಷ್ಟು ನಾನು ನಿಮ್ಮ ಮುಂದೆ ಎಕ್ಸ್ಪ್ಲೇನನ್ನು ಮಾಡಿದ್ದೀನಿ. ಭಾಗ ಒಂಬತ್ತು ಮತ್ತು ಹತ್ತರಲ್ಲಿ ಅಲ್ಲಿಯ ಇನ್ನೂ ಅಷ್ಟು ಅಕ್ರಮಗಳ ಬಗ್ಗೆ ಏನೇನು ಸಮಸ್ಯೆ ಆಗ್ತಿದೆ, ಸರ್ಕಾರಿ ಗೋಮಾಳ ಜಮೀನು ಯಾವ ರೀತಿ ಅಕ್ರಮ ಆಗ್ತಿದೆ, ಕೆರೆಗಳಲ್ಲಿ ಯಾವ ರೀತಿ ವಿಂಡ್ ಫ್ಯಾನ್ ಅಕ್ರಮವನ್ನು ಮಾಡ್ತಿದ್ದಾರೆ, ಖಾಸಗಿ ಜಮೀನುಗಳಲ್ಲಿ ಯಾವ ರೀತಿ ದೌರ್ಜನ್ಯವನ್ನು ಮಾಡಿ ವಿಂಡ್ ಫ್ಯಾನ್ಗೆ ಗುಂಡಿಯನ್ನು ತೆಗಿತಿದ್ದಾರೆ, ಎಲ್ಲವನ್ನು ಕೂಡ ನಾನು ನಿಮ್ಗೆ ತೋರಿಸ್ ಹೋಗ್ತೀನಿ ವೀಕ್ಷಕರೇ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ one kannada news.